ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬಾ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬಾ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬಾ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ.
ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬಾ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು.
ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬಾ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬಾ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ.
ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈ ಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ.
ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು. ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ. ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿಕೊಳ್ಳುವಂತೆ ಬಿಗ್ ಬಾಸ್ ಸೂಚಿಸಿದ್ದರು.
ಮೂರರಲ್ಲಿ ಒಂದನ್ನು ಈಡೇರಿಸುವ ಭರವಸೆಯನ್ನು ಬಿಗ್ ಬಾಸ್ ನೀಡಿದ್ದರು. ಅದೇ ರೀತಿ ಗಿಲ್ಲಿ ನಟ ಅವರ ಮೂರು ಆಸೆಗಳ ಪೈಕಿ ನಲ್ಲಿಮೂಳೆಯ ಆಸೆಯನ್ನು ಬಿಗ್ ಬಾಸ್ ನೆರವೇರಿಸಿದ್ದರು. ಹೊಟ್ಟೆ ತುಂಬಾ ನಲ್ಲಿಮೂಳೆಯನ್ನು ಕುಟ್ಟಿ ಕುಟ್ಟಿ ತಿನ್ನಬೇಕು ಮತ್ತು ಕಣ್ತುಂಬ ನಿದ್ದೆ ಮಾಡಬೇಕು ಎಂದು ಗಿಲ್ಲಿ ಕೇಳಿಕೊಂಡಿದ್ದರು. ನಂತರ ನಲ್ಲಿಮೂಳೆ ತಿಂದು ಗಡದಾಗಿ ಗಿಲ್ಲಿ ನಟ ನಿದ್ದೆ ಮಾಡಿದ್ದರು. ಇದಾದ ಬಳಿಕ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಒಂದೇ ವೇಳೆಗೆ ಅಷ್ಟೊಂದು ನಲ್ಲಿಮೂಳೆ ತಿಂದ ಪರಿಣಾಮ ಗಿಲ್ಲಿ ಹೊಟ್ಟೆಯಲ್ಲಿ ತಳಮಳ ಶುರುವಾಗಿತ್ತು. ರಘು ಮುಂದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅಣ್ಣ, ಹೊಟ್ಟೆಯೊಳಗೆ ಗುಡುಗುಡು ಆಗ್ತಿದೆ ಎಂದು ತಮ್ಮ ನೋವನ್ನು ಗಿಲ್ಲಿ ನಟ ಹೇಳಿಕೊಂಡಿದ್ದಾರೆ. ಅಷ್ಟು ಮಸಾಲೆಯುಕ್ತ ನಲ್ಲಿಮೂಳೆ ತಿಂದಿದ್ದರಿಂದ ಜೀರ್ಣಕ್ರಿಯೆಗೆ ಸ್ವಲ್ಪ ಸಮಯ ಬೇಕಾಗುತ್ತದೆ ಎಂದು ರಘು ಸಲಹೆ ನೀಡಿದ್ದಾರೆ. ಮೊದಲಿಗೆ ಒಂದೆರಡು ಪೀಸ್ ತಿಂದು ಎತ್ತಿಟ್ಟುಕೊಂಡು ನಂತರ ತಿಂದಿದ್ರೆ ಹೀಗೆಲ್ಲ ಆಗ್ತಾ ಇರಲಿಲ್ಲ. ಬಿಗ್ ಬಾಸ್ ಗಿಲ್ಲಿಗೆ ಮಾತ್ರೆ ಕಳುಹಿಸಿ ಎಂದು ರಘು ಮನವಿ ಮಾಡಿಕೊಳ್ಳುತ್ತಾರೆ. ನಂತರ ಹೌದು, ಹಾಗೆ ತಿನ್ನಬಾರದಿತ್ತು ಎಂದು ಗಿಲ್ಲಿ ನಟ ಸಹ ಹೇಳುತ್ತಾರೆ. ಗಿಲ್ಲಿಯ ಗೋಳಾಟ ನೋಡಿದ ಧ್ರುವಂತ ಆಹಾರವನ್ನು ಹೇಗೆ ಸಂಭ್ರಮಿಸುತ್ತಾ ಸೇವಿಸಬಹುದಿತ್ತು ಎಂಬುದನ್ನು ವಿಶ್ಲೇಷಣೆ ಮಾಡುತ್ತಾರೆ. ಎಲ್ಲಾ ವಿಷಯದಲ್ಲಿಯೂ ತಮಾಷೆಯಾದ್ರೆ ಹೀಗೆಯೇ ಲೂಸ್ ಮೋಷನ್ ಆಗೋದು ಎಂದು ಧ್ರುವಂತ್ ಹೇಳುತ್ತಾರೆ. ಧ್ರುವಂತ್ ಮಾತಿಗೆ ಅಶ್ವಿನಿ ಗೌಡ ಹೌದು ಎಂದು ತಲೆಯಾಡಿಸುತ್ತಾರೆ. ಬಂದಿರೋದು ಊಟ, ಬಿಗ್ ಬಾಸ್ಗೆ thanks ಹೇಳಿ ಊಟಕ್ಕೊಂದು ಕೈಮುಗಿದು. ಮನೆಯಲ್ಲಿ ನಾನ್ ವೆಜ್ ತಿನ್ನೋರಿಗೆ ರುಚಿ ನೋಡಲು ಒಂದೊಂದು ಪೀಸ್ ಕೊಟ್ಟು ಆಹಾರವನ್ನು ಆನಂದದಿಂದ ಅನುಭವಿಸಬಹುದಿತ್ತು. ಅದನ್ನು ಬಿಟ್ಟು ಸ್ವಿಮ್ಮಿಂಗ್ ಪೂಲ್ ಹತ್ರ ಹೋಗಿ ಕುಳಿತು ಎಲ್ಲರ ಮುಂದೆ ಹಾಗೆ ತಿಂದಿದ್ದರಿಂದ ಈಗ ಗೇಟ್ ಓಪನ್ ಆಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ ನಮಸ್ಕಾರ. ನಲ್ಲಿಮೂಳೆ ತಿಂದ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು. ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ತಮ್ಮ ಆಸೆಯಂತೆ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದ ನಂತರ ಆರೋಗ್ಯದಲ್ಲಿ ಏರುಪೇರು ಅನುಭವಿಸಿದ್ದಾರೆ. ಅತಿಯಾಗಿ ಮಸಾಲೆಯುಕ್ತ ಆಹಾರ ಸೇವಿಸಿದ್ದರಿಂದ ಹೊಟ್ಟೆನೋವು ಕಾಣಿಸಿಕೊಂಡಿದ್ದು, ಸಹ ಸ್ಪರ್ಧಿಗಳು ಈ ಬಗ್ಗೆ ಚರ್ಚಿಸಿದ್ದಾರೆ. ತಮ್ಮ ಆಸೆಯಂತೆಯೇ ದೊಡ್ಡ ತಟ್ಟೆ ತುಂಬಾ ನಲ್ಲಿಮೂಳೆ ತಿಂದಿದ್ದ ಬಿಗ್ ಬಾಸ್ ಫಿನಾಲೆ ಅಭ್ಯರ್ಥಿ ಗಿಲ್ಲಿ ನಟ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿದೆ. ಫಿನಾಲೆ ಅಭ್ಯರ್ಥಿಗಳಿಗೆ ಮೂರು ಆಸೆಗಳನ್ನು ಹೇಳಿ.